ನನ್ನ ತೆಂಗಿನ ಮರವು 7 ವರ್ಷಗಳಿಂದ ಫಲ ನೀಡುತ್ತಿಲ್ಲ. ನಾನು ಈ COCOMAX ಅನ್ನು ಖರೀದಿಸಿ ಬಳಸಿದ್ದೇನೆ ಮತ್ತು ಇದು 4 ತಿಂಗಳಲ್ಲಿ ಹೆಚ್ಚು ಹೆಚ್ಚು ಫಲ ನೀಡುತ್ತಿದೆ. ಈ COCOMAX ಅನ್ನು ನೀಡಿದ ನಂತರ ಒಂದು ಮರದಲ್ಲಿ 90ರಿಂದ 100 ಕಾಯಿಗಳು ಬರುತ್ತಿವೆ. ಫಲ ನೀಡದ ಮರವೂ ಈಗ ಹೆಚ್ಚು ಫಲ ನೀಡಲು ಪ್ರಾರಂಭಿಸಿದೆ. ನನಗೆ ಕೋಕೋಮ್ಯಾಕ್ಸ್ನಲ್ಲಿ ಉತ್ತಮ ನಂಬಿಕೆ ಇದೆ. ನಮಸ್ಕಾರ, ನನ್ನ ಹೆಸರು ಗೋವಿಂದರಾಜ್. ನಾನು ಕೃಷ್ಣಗಿರಿ ಜಿಲ್ಲೆಯಲ್ಲಿ ವಾಸಿಸುತ್ತಿದ್ದೇನೆ. ನಾನು ಯೂಟ್ಯೂಬ್ನಲ್ಲಿ APKS ಕಂಪನಿಯ COCOMAX ಔಷಧವನ್ನು ಆರ್ಡರ್ ಮಾಡಿ ಖರೀದಿಸಿದೆ. ಅದರ ನಂತರ ನಾನು ಅವರನ್ನು ಸಂಪರ್ಕಿಸಿ ಅದನ್ನು ಹೇಗೆ ಬಳಸುವುದು ಎಂಬುದರ ವಿವರಗಳನ್ನು ಪಡೆದುಕೊಂಡು ಅದಕ್ಕೆ ಅನುಗುಣವಾಗಿ ಬಳಸಿದೆ. 4 ತಿಂಗಳಲ್ಲಿ ಹೆಚ್ಚು ಹೆಚ್ಚು ಕಾಯಿಗಳು ಬರುತ್ತಿವೆ. ಈ COCOMAX ಅನ್ನು ನೀಡಿದ ನಂತರ ಒಂದು ಮರದಲ್ಲಿ 90ರಿಂದ 100 ಕಾಯಿಗಳು ಬರುತ್ತಿವೆ. ನಾನು ಅದನ್ನು ಸಣ್ಣ ಸಸಿಗಳಲ್ಲಿ ಬಳಸಿದ್ದೇನೆ, ಆರೋಗ್ಯಕರವಾಗಿದೆ. ಫಲಿತಾಂಶ ಚೆನ್ನಾಗಿದೆ ಮತ್ತು ನನಗೆ ಕೋಕೋಮ್ಯಾಕ್ಸ್ನಲ್ಲಿ ಉತ್ತಮ ನಂಬಿಕೆ ಇದೆ. ಎಲ್ಲಾ ರೈತರು ಇದನ್ನು ಖರೀದಿಸಿ ಅದರಿಂದ ಪ್ರಯೋಜನ ಪಡೆಯಬೇಕು ಎಂಬುದು ನನ್ನ ಆಶಯ.